ಹಲೋ, ಬನ್ನಿ. ಇವಾಗ ನಾನು ಇಂಟ್ರೊಡಕ್ಷನ್ ಕೊಟ್ಟಿದ್ದಾಯ್ತಲ್ಲ, ಇವಾಗ ಮನೇನ ನಾನು tour ಕೊಡ್ತೀನಿ ನಿಮಗೆ. ಏನಕ್ಕಪ್ಪ ಫಸ್ಟ್ ಇದನ್ನೇ ತೋರಿಸ್ತಾ ಇದ್ದೀನಿ, ದೃಷ್ಟಿಗೊಂಬೆ. ದೃಷ್ಟಿಗೊಂಬೆನ ನೋಡ್ಕೊಂಬಿಟ್ಟು ನಮ್ಮನೆ ನೋಡೋಕೆ ಬನ್ನಿ. ಏನಂದರೆ ಯಾವುದೇ ಮನೆ ಆಗಲಿ ಇನ್ನು ಕಟ್ಟೋಕೆ ಶುರು ಆದ ತಕ್ಷಣ ನಾವು ಇದನ್ನು ಕಟ್ತೀವಿ, ಕಾರಣ ದೃಷ್ಟಿ ತಾಕಬಾರ್ದು ಅಂತ ಮನೆಗೆ ಅಂತಲ್ವಾ. ಬನ್ನಿ, ಈಗ ನಮ್ಮ ಗಾರ್ಡನ್ ಇಲ್ಲಿಂದ ಹೋಗೋಣ. ಇದು ನಮ್ಮ ಗೇಟ್ ಅಂದ್ಕೊಳ್ಳಿ. ಗೇಟಿಂದ ಎಂಟ್ರೆನ್ಸ್ ಬಂದರೆ ನೆಕ್ಸ್ಟು ಇಲ್ಲಿಗೆ ಬರ್ತೀವಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ನೀವು ನೋಡ್ತಾ ಇದ್ದೀರಾ, ಮನೆ ಹತ್ರ ಇದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರಿ ಮನೆ ತೋರಿಸಿ ಅಂತ. ನಂಗೆ ಅಷ್ಟು ತೋರ್ಸೋಕೆ ಯಾಕೋ ಇಂಟ್ರೆಸ್ಟೇ ಇರಲಿಲ್ಲ. ನಿಮ್ಮೆಲ್ರಿಗೂ ಗೊತ್ತು, ಒಂದು ಬ್ಯಾಡ್ ಇನ್ಸಿಡೆಂಟ್ ನಮ್ಮ ಮನೆಯವ್ರಿಗೆ ಹಂಗೆ ಆದಾಗಿಂದ ನಾವು ಸ್ವಲ್ಪ ಸ್ಟಾಪ್ ಮಾಡಿದ್ವಿ ಮನೆ ಕನ್ಸ್ಟ್ರಕ್ಷನ್. ಇಲ್ಲಾಂದರೆ ಇಷ್ಟೊತ್ತಲ್ಲಿ ಫಸ್ಟ್ ಸ್ಲ್ಯಾಬ್ ಆಗಿರ್ತಿತ್ತು. ಆದರೆ ಇವಾಗ ಏಯ್ಟ್ ಫೀಟ್ ತನಕ, ಅಂದರೆ ಎಂಟು ಅಡಿ ನಮ್ದು ಇವಾಗ ಕನ್ಸ್ಟ್ರಕ್ಷನ್ ಆಗಿದೆ. ಬಟ್ ಇನ್ನೊಂದು ನಾಲ್ಕು ಅಡಿ ಮುಗ್ದೋಗಿರೋದು. ಈಗ ಮತ್ತೆ ನಡೀತಾ ಇದೆ. ಬಟ್ ಈಗ ತ್ರೀ ಡೇಸು ಮತ್ತೆ ನಿಲ್ಲಿಸಿದ್ರು ಕೆಲಸ, ಕೆಲಸದವ್ರು ಬಂದಿರಲಿಲ್ಲ. ನಾನಿವತ್ತು ಎಷ್ಟಾಗಿದೆ ಅಷ್ಟು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಕೆಲವೊಬ್ಬರು ದೊಡ್ಡ ಬಂಗ್ಲೋ ಕಟ್ಸ್ತಾ ಇದ್ದೀರಾ ಹಾಗೆ ಅಂತೆಲ್ಲ ಕಮೆಂಟ್ ಹಾಕಿದ್ರಿ, ಅಥವಾ ಕೇ ನಂಗೆ ಕಾಲ್ ಮಾಡಿದಾಗೂ ಹೇಳ್ತಾ ಇರ್ತೀರಾ. ಒಂದು ವಿಷಯ ಕ್ಲಿಯರ್ ಮಾಡ್ಬಿಡ್ತೀನಿ. ನಾವಿರೋ ಮನೆಯಲ್ಲಿ ಗಾಳಿ ಬೆಳಕು ತುಂಬ ಅಪರೂಪ ಅನ್ನೋಂಗಾಗಿದೆ. ಗಾಳಿ ಬೆಳಕೇ ಇಲ್ಲ. ನಾವು ಬರೀ ಲೈಟ್ ಹಾಕ್ಕೊಂಡೇ ನಾವು ಇಲ್ಲಿ ತನಕ ಇದ್ದಿದ್ದು. ಸೊ ಈಗ ಅಟ್ಲೀಸ್ಟ್ ನಮ್ಮದೇ ಒಂದು ಜಾಗ ಇರೋದ್ರಿಂದ ಗಾಳಿ ಬೆಳಕು ಹೇರಳವಾಗಿ ಸಿಕ್ಕುತ್ತೆ, ನಾವು ನೆಮ್ಮದಿಯಾಗಿರ್ಬೋದು. ಗಾಳಿ ಬೆಳಕು ಎಷ್ಟಾಗಿದೆಯೋ ಅಷ್ಟು ತೋರಿಸೋ ಪ್ರಯತ್ನ ಮಾಡ್ತೀನಿ. ತುಂಬ ಜನ ಅದೇ ಬಂಗ್ಲೋ ಅಂತ ಹೇಳ್ತಾ ಇದ್ರಿ. ಒಂದು ಕ್ಲಿಯರ್ ಮಾಡ್ತೀನಿ, ಗಾಳಿ ಬೆಳಕಿನ ಸಲುವಾಗಿ ನಾವು ಮನೆ ಕಟ್ಸ್ತಾ ಇರೋದು. ಡೈಮೆನ್ಷನ್ಸ್ ಜಾಸ್ತಿ ಇದೆ, ಅಂದರೆ ನಮ್ಮ ಸೈಟ್ ಇರೋ ಜಾಗದ ಡೈಮೆನ್ಷನ್ ಜಾಸ್ತಿ ಇದೆ. ಬಟ್ ನಾವು ಮನೆ ಕಟ್ಟಿಸ್ತಾ ಇರೋ ಜಾಗ ಕಡಿಮೆ. ಸಿಕ್ಸ್ಟಿ ಫಾರ್ಟಿಯಲ್ಲೇ ನಾವು ಮನೆ ಕಟ್ಸ್ತಾ ಇರೋದು, ಸಿಕ್ಸ್ಟಿ ಫಿಫ್ಟಿಯಲ್ಲಿ ಮನೆ ಕಟ್ಸ್ತಾ ಇರೋದು. ಅದರಲ್ಲೂ ಕೂಡ ಗಾರ್ಡನಿಗೆ ಹೆಚ್ಚಾಗಿ ಬಿಟ್ಟಿರೋದ್ರಿಂದ ಮನೆ ತುಂಬ ದೊಡ್ಡದೇನಲ್ಲ, ಬಟ್ ಮನೆ ಸ್ವಲ್ಪ ಪರಿಸರಕ್ಕೆ ಹತ್ತಿರವಾಗಿರುತ್ತೆ ಅನ್ನೋದು ಮಾತ್ರ ಗ್ಯಾರಂಟಿ. ಹೇಗೆ ಅನ್ನೋದನ್ನ ನಾನು ಇವಾಗ ತೋರಿಸ್ಕೊತಾ ಹೋಗ್ತೀನಿ. ಹಾಗೆ ತು ಹೇಳ್ದಂಗೆ ಒಂದು ವೇಸ್ಟ್ ಜಾಗಗಳನ್ನ, ವೇಸ್ಟ್ ಕಾರ್ನರ್ಸ್ಗಳನ್ನ ಜಾಸ್ತಿ ಮಾಡಿಲ್ಲ. ತುಂಬ ಸಿಂಪಲ್ ಆಗಿ ಮನೇಲಿ ಎಲ್ಲ ಕಡೆ ಹೋದ್ರೂ ಗಾಳಿ ಬೆಳಕು ಇರಬೇಕು, ಎಲ್ಲ ಕಡೆ ಕುತ್ಕೊಳ್ಳೋಕೆ ಒಂದು ಮನ್ಸು ಬರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮದು vastu ಬಿಲೀವ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ vastuprakara ನಾವು ಕಟ್ಟಿಸ್ತಾ ಇದ್ದೀವಿ. ನಾನಿವಾಗ ಒಂದು tour ಕೊಡ್ತೀನಿ. ಇಷ್ಟು ಕನ್ಸ್ಟ್ರಕ್ಷನ್ ಆಗಿರೋದು ನಿಮಗೂ ಐಡಿಯಾ ಸಿಗ್ಬೋದು ಯಾವ ರೀತಿ ಇರುತ್ತೆ ಅಂತ ಹೇಳಿ. ಬನ್ನಿ ಒಂದು home tour ಮಾಡ್ಕೊಂಬರೋಣ. ಬಿಫೋರ್ ಕನ್ಸ್ಟ್ರಕ್ಷನ್ home tour ಇದು. ಇನ್ನ ಸುಮಾರು ಸಲ ನಾನು ತೋರಿಸ್ತೀನಿ ಅನ್ಕೋತೀನಿ, ಮುಂದೆ ಸ್ಲ್ಯಾಬ್ ಹಾಕಿದ್ಮೇಲೆ ತೋರಿಸ್ತೀನಿ, ಆಮೇಲೆ ನಮ್ಮ ವರ್ಕ್ ನಡೆಯುವಾಗ ತೋರಿಸ್ತಾ ಇರ್ತೀನಿ. ಇವತ್ತು ಒಂದು ಸ್ಮಾಲ್ tour ಮಾಡ್ಕೊಂಡು ಬಂದ್ರೆ ಬರೋಣ ಬನ್ನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನೂ ತಿಳಿಸಿ. ಏನಾದರೂ ಐಡಿಯಾಸ್ ಶೇರ್ ಮಾಡಬೇಕು ಅಂತ ಅನ್ಸಿದ್ರೆ ಫೀಲ್ ಫ್ರೀ, ನಿಮ್ಮ ಒಂದು ಐಡಿಯಾಸ್ನು ಕೊಡ್ಬೋದು, ನಾನು ಅದನ್ನು ಅಳವಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ.
ಆದಷ್ಟು ನಾನು ತುಂಬ ಮಾಡರ್ನಾಗಿ ಹೋಗ್ತಾ ಇಲ್ಲ. ಮಾಡ್ಯುಲರ್ ಕಿಚನ್ ಇರುತ್ತೆ, ಬಟ್ ಸೆಮಿ ಮಾಡ್ಯುಲರ್ ಹೋಗ್ತಾ ಇದ್ದೀನಿ. ಅಷ್ಟೇ ಅಲ್ಲ, ತುಂಬ ಮಾಡರ್ನ್ ಇದನ್ನ ಅಳವಡಿಸ್ಕೊಳ್ತಾ ಇಲ್ಲ. ಕಾರಣ ಒಂದು, ನನಗೆ ಪರಿಸರಕ್ಕೆ ಹತ್ತಿರವಾಗೇ ಇರಬೇಕು ಅಂತ ಒಂದು ಆಸೆ ಇರೋದ್ರಿಂದ. ನೋಡೋಣ ಎಷ್ಟರ ಮಟ್ಟಿಗೆ ಹೇಗಾಗತ್ತೆ ಅಂತ ಹೇಳಿ ಹೋಗ್ತಾ ಹೋಗ್ತಾ ನೀವು ನೋಡ್ತೀರಾ. ಬನ್ನಿ. ಇಲ್ಲಿ ನೀವು ನೋಡ್ತಾ ಇರೋದು ಈಶಾನ್ಯ ಭಾಗ. ಈಶಾನ್ಯ ಭಾಗದಲ್ಲಿ ನಮ್ಮದು ಸಂಪು ಬಂದಿದೆ, ದೊಡ್ಡ ಸಂಪ್ ಇದು. ಆ್ಯಕ್ಚುಲಿ ನಮ್ಮದು ಬೋರ್ವೆಲ್ಲು ವಾಟರ್ ಪ್ಲಾಂಟ್ ಇರೋದ್ರಿಂದ ಬೋರ್ವೆಲ್ ಇಲ್ಲಿಂದನೇ ಪಾಸ್ ಆಗಿದೆ. ಸೊ ಬೋರ್ ನೀರಿಗೇನು ಕೊರತೆ ಇಲ್ಲ. ಹಾಗೆ ಮನೆ ಮುಂಭಾಗ ಇಲ್ಲೂ ಕೂಡ ಕಾಂಪೌಂಡ್ ಬರುತ್ತೆ. ಈ ಫೆನ್ಸಿಂಗ್ ತೆಗಿಸ್ತೀವಿ, ಕಾಂಪೌಂಡ್ ಬರುತ್ತೆ. ಇದು ಗಾರ್ಡನ್, ಇಲ್ಲಿ ಗಾರ್ಡನ್ಗೆ ಒಂದು ಕನೆಕ್ಷನ್ ಆಗಿ ಒಂದು ಗೇಟ್ ಮಾಡಿಸ್ಕೊಳ್ತೀವಿ ಇಲ್ಲಿ. ಹಾಗೆ ಔಟ್ಲುಕ್ ಹೇಗಿದೆ ಅಂತ ತೋರಿಸ್ತೀನಿ ಒಂದು ನೋಡಿ. ಇದು ಮನೆಯ ಮುಂಭಾಗ, ಎಂಟ್ರೆನ್ಸ್ ಬರೋದು ಆ ಕಡೆಯಿಂದ, ಸೌತ್ ಕಡೆಯಿಂದ ಗೇಟ್ ಗೇಟ್ ಅಲ್ಲಿ ಬರುತ್ತೆ, ಸೌತ್ ಸೈಡು. ಅಲ್ಲಿಂದ ಒಳಗಡೆ ಬಂದರೆ ನಾವು ಇಲ್ಲಿ ಸ್ಟೆಪ್ಸ್ ಬರುತ್ತೆ. ಸ್ಟೆಪ್ಸ್ ಹತ್ತಿದ್ರೆ ಇದು ಮೇನ್ ಡೋರು. ಮೇನ್ ಡೋರ್ ಇಲ್ಲಿ ಬರುತ್ತೆ. ಇದೇನಂದರೆ ಕಟ್ಟೆ, ಹಳೆ ಕಾಲದಲ್ಲೆಲ್ಲ ಜಗ್ಲಿ ಕಟ್ಟೆ ಗೊತ್ತಲ್ಲ ನಿಮಗೆ, ಆ ರೀತಿ ಒಂದು ಜಗ್ಲಿ ಕಟ್ಟೆ ಬರುತ್ತೆ. ಕಂಬಗಳು ಮಾಡಿಸ್ಬೇಕು ಅಂತ ಯೋಚನೆ ಇದೆ, ಗೊತ್ತಿಲ್ಲ ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಬರುತ್ತೆ ಅಂತ. ನೀವು ಅಲ್ಲಿ ನೋಡ್ತಾ ಇರೋದು ಕಿಚನಿನ ಕಿಟಕಿ. ನಿಮ್ಗೆ ಅನ್ಸ್ಬೋದು ಇದೇನಿದು ಇಷ್ಟು ದೊಡ್ಡ ಮನೆಗೆ ಇಷ್ಟೆಷ್ಟು ಕಿಟಕಿ ಇಟ್ಟಿದ್ದಾರೆ ಅಂತ. ಕಿಟಕಿ ಒಳಗಡೆ ದೊಡ್ಡ ದೊಡ್ಡದಿದೆ. ನನಗೆ ಹೊರಗಡೆ ಟ್ರೆಡಿಷ್ನಲ್ ಆಗೇ ಬೇಕಿತ್ತು, ಹಾಗಾಗಿ ಒಂದು ಪುಟಾಣಿ ಕಿಟಕಿ ಇದೆ ಅಲ್ಲೊಂದು ಕಿಚನ್ಗೆ. ಇದು ಒಂದು ಕಟ್ಟೆ, ಸ್ಟೆಪ್ಸು ಈ ಕಡೆ ಕಟ್ಟೆ, ಇಲ್ಲೂ ಒಂದು ಕಿಟಕಿ ಬರುತ್ತೆ. ಇದು ಸಿಟೌಟು. ಬನ್ನಿ ಒಳಗಡೆ ಹೋಗೋಣ, ಇನ್ನೂ ಏನೇನಿದೆ ಅಂತ ತೋರಿಸ್ತೀನಿ. ಬಂದ ತಕ್ಷಣ ರೈಟ್ ಸೈಡಲ್ಲಿ ಒಂದು ದೊಡ್ಡ ಸಿಟೌಟ್ ಏರಿಯಾ ಇದೆ. ದೊಡ್ಡದಂದರೆ ಇಷ್ಟು ಅವಶ್ಯಕತೆ ಇರಲಿಲ್ಲ, ಜಸ್ಟ್ ಸಿಟ್ಟಿಂಗ್ ಅರೇಂಜ್ಮೆಂಟಿಗೆ ಬೇಕಿತ್ತು ಅಂತ ಇದು ಇಂಜಿನಿಯರ್ ಪ್ಲ್ಯಾನ್ ಮಾಡಿದರು. ಬಟ್ ನನ್ನ ಅನಿಸಿಕೆ ಇಲ್ಲಿ ಕಟ್ಟೆಯಲ್ಲೇ ನಾವೆಲ್ಲ ಕುತ್ಕೊಳ್ಳೋ ಇಲ್ಲಿ ಕಟ್ಟೆಯಲ್ಲೇ ನಾವು ಕುತ್ಕೊಳ್ಳೋ ವ್ಯವಸ್ಥೆ ಎಲ್ಲ ಮಾಡಿರ್ತೀವಿ. ಕಟ್ಟೆಗಳಿರುತ್ತೆ ಬೇಕಾದಷ್ಟು ಈ ಕಡೆ ಈ ಕಡೆ. ಸೊ ಯಾರು ಒಳಗಡೆ ಬಂದು ಕತ್ಲಲ್ಲಿ ಕುತ್ಕೊಳ್ಳೋಕೆ ಇಷ್ಟಪಡಲ್ಲ ಅನ್ಕೋತೀನಿ, ಎಲ್ಲರೂ ಇಲ್ಲೇ ಕೂರ್ತಾರೆ, ಚೆನ್ನಾಗಿರುತ್ತೆ. ಹಾಗೆ ಇದನ್ನ ಮೇಲ್ಗಡೆ ಸ್ಲ್ಯಾಬ್ ಹಾಕ್ಸಲ್ಲ, ಹಂಚು ಬರುತ್ತೆ. ಈ ಕೆಂಪು ಕೆಂಪು ಹೆಂಚು ಬರುತ್ತಲ್ಲ, ಆ ಹೆಂಚು ಹಾಕ್ಸ್ಬೇಕಂತ ಯೋಚನೆ ಇದೆ. ಕಂಬಗಳು ಬರುತ್ತೆ ಇಲ್ಲೆಲ್ಲ, ನೋಡೋಣ. <laughs> ಈಗಲೇ ಹೇಳ್ಬಿಟ್ರೆ ಮುಂದೆ ನೋಡೋಕ್ಕೂ ನಿಮಗೂ ಇಂಟ್ರೆಸ್ಟ್ ಇರಲ್ಲ, ಮುಂದೆ ತೋರಿಸ್ತೀನಿ. ಇದು ಒಂದು ಸಿಟೌಟ್ ಏರಿಯಾ, ಸ್ಮಾಲ್ ಕಿಟಕಿ ಈ ಕಡೆ ಬರುತ್ತೆ. ಇದು ಒಂದು ಏನಾದರೂ ಇಡೋಕ್ಕೆ. ಬನ್ನಿ, ಇದು ನಾವು ಒಳಗೋದ್ರೆ ಲಿವಿಂಗ್ ಏರಿಯಾ ಇದು. ಅಲ್ಲಿ ಡೈನಿಂಗ್ ಬರುತ್ತಲ್ಲ, ಸೊ ಇಲ್ಲಿಂದ ಇಲ್ಲಿವರೆಗೂ ದೊಡ್ಡ ಲಿವಿಂಗ್ ಏರಿಯಾ ಬರುತ್ತೆ. Twenty three by twenty four by twenty two ಅನ್ಕೋತೀನಿ ಲಿವಿಂಗ್ ಏರಿಯಾ. ಈ ಕಡೆ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ಇದು ಲಿವಿಂಗ್ ಏರಿಯಾದಲ್ಲಿ ಇದು ಎರಡು ಕಿಟಕಿ ಅಲ್ಲ, ಇದು ಡೋರ್ ಬರುತ್ತೆ, ಸ್ಲೈಡಿಂಗ್ ಡೋರ್ ಬರುತ್ತೆ, ನಾವು ಹೊರಗಡೆ ಹೋಗ್ಬೋದು. ಈ ಕಡೆ ಪರ್ಮನೆಂಟ್ ಫಿನಿಶಿಂಗ್ ಆಗಿರುತ್ತೆ, ಬಟ್ ನೋಡಲಿಕ್ಕೆ ಎರಡೂ ಗ್ಲಾಸ್ ಸೇಮ್ ಇರುತ್ತೆ. ಒಂದು ಬಾಲ್ಕನಿ ಬರುತ್ತಲ್ಲ, ಇವಾಗೆಲ್ಲ ಬಾಲ್ಕನಿ ಥರ ಅನಿಸುತ್ತೆ, ಬಟ್ ಆ ಕಡೆ ಬಾಲ್ಕನಿ ಅಲ್ಲ, ಯಾಕೆಂದರೆ ಇದು ಗ್ರೌಂಡ್ ಫ್ಲೋರ್ ಆಗಿರೋದ್ರಿಂದ ಗಾರ್ಡನ್ಗೆ ಹೋಗ್ಬೋದು. ಇದು ಗ್ಲಾಸ್ ಡೋರು, ಇದು ಫಿಕ್ಸ್ಡ್ ಗ್ಲಾಸ್, ಇದು ಲಿವಿಂಗ್ ಸ್ಪೇಸ್.
ಇದು ದೇವರ ಮನೆ. ದೇವರ ಮನೆ ಈ ಸಲ ಸ್ವಲ್ಪ ದೊಡ್ಡದಾಗೇ ಇದೆ, ಸೆವೆನ್ ಬೈ ಸೆವೆನ್ ಇದೆ. ಮುಂಚೆ ನಮ್ಮ ಮನೇಲಿ ನೀವು ಇಷ್ಟು ದಿವಸ ನೋಡ್ತಾ ಇದ್ದು ಫೈವ್ ಬೈ ಫೈವ್ ಇತ್ತು, ಈಗ ಸ್ವಲ್ಪ ದೊಡ್ಡದು ಕೊಟ್ಟಿದ್ದೀವಿ, ಸೆವೆನ್ ಬೈ ಸೆವೆನ್ ಬರುತ್ತೆ ಒಳಗಡೆ. ಅದು ಲಿವಿಂಗ್ ಏರಿಯಾದಲ್ಲೇ ಬರುತ್ತೆ ನೋಡಿ, ಇಲ್ಲಿಂದ ಅದಷ್ಟು ಇಷ್ಟನ್ನು ಲಿವಿಂಗ್ ಏರಿಯಾನೇ ಬರುತ್ತೆ. ಹಾಗೆ ಇಲ್ಲಿ ಬಂದರೆ ಇದು ಡೈನಿಂಗ್ ಏರಿಯಾ, ಟೇಬಲ್ ಹಾಕ್ಬೋದು. ಇಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಸ್ತೀನಿ ನಾನು, ನಿಮಗೆ ಮಾಡಿಸಿದ ಮೇಲೆ ಗೊತ್ತಾಗುತ್ತೆ ಈ ಕಿಟಕಿ ಹೇಗೆ ಬರುತ್ತೆ ಅಂತ ಹೇಳಿ. ಇದು ಕಂಪ್ಲೀಟ್ಲಿ ಓಪನ್ ಕಿಟಕಿ ಬರುತ್ತೆ, ಹೇಗೆ ಅಂತ ಮುಂದೆ ಗೊತ್ತಾಗುತ್ತೆ ನಿಮಗೆ. ಇದು ಡೈನಿಂಗ್ ಸ್ಪೇಸ್. ಹಾಗೆ ಮನೇಲಿ ಇದು ಡೂಪ್ಲೆಕ್ಸ್ ಹೌಸ್ ಆಗಿರೋದ್ರಿಂದ ಸ್ಟೇರ್ಕೇಸ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿದ್ರಲ್ಲ, ಫಸ್ಟ್ ಒಂದು ಪ್ಲ್ಯಾಟ್ಫಾರ್ಮ್ ಕಟ್ಕೊಂಡಿದ್ದಾರೆ, ಇಲ್ಲಿಂದ ಸ್ಟೇರ್ಕೇಸ್ ಸ್ಟಾರ್ಟ್ ಆಗುತ್ತೆ. ಬನ್ನಿ ನಮ್ಮ ಕಿಚನ್ಗೆ ಹೋಗೋಣ. ಇದು ಕಿಚನ್ನು. ನನಗೆ ನಿಜ ಡೈಮೆನ್ಷನ್ಸ್ ಹೇಳಕ್ಕೆ ಮರ್ತೋಗಿದೆ, ನನಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಿಲ್ಲ ಡೈಮೆನ್ಷನ್ಸ್ ಬಗ್ಗೆ, ಬಟ್ ದೊಡ್ಡದಾಗೇ ಇದೆ ಕಿಚನ್, ಚಿಕ್ಕದಲ್ಲ. ಇದು ಸ್ಟೋರ್ ರೂಮ್, ಚಿಕ್ಕದಾಗೆ ಇದೆ ಸ್ಟೋರ್ ರೂಮು. ಸ್ಟೋರ್ ರೂಮ್ ಬೇಕು ನನಗೆ ಅಂತ ತುಂಬ ಹಠ ಮಾಡಿ ಮಾಡಿಸ್ಕೊಂಡಿರೋದು. ಹಾಗೆ ಇಲ್ಲೊಂದು ಡೋರ್ ಬರುತ್ತೆ, ಇದು ಯುಟಿಲಿಟಿಗೆ ಹೋಗೋಕ್ಕೆ. ಯುಟಿಲಿಟಿ ಕಿಚನಿಂದ ಹೊರಗಡೆ ಮಾಡಿಸ್ತಾ ಇದ್ದೀನಿ ಯುಟಿಲಿಟಿ. ಇದು ಕಿಚನ್ನು. ಸೊ ಸ್ಲ್ಯಾಬು ಇಲ್ಲಿ ಇಲ್ಲಿರುತ್ತೆ, ಸ್ಲ್ಯಾಬ್ ಇಲ್ಲಿಂದ ಹೋಗಿ ಹಂಗೆ ಬಂದು ಹಂಗೆ ಬರುತ್ತೆ. ಗ್ಯಾಸ್ ಸ್ಟವ್ ಆ ಕಿಟಕಿ ಕೆಳಗಡೆನೆ ಬರುತ್ತೆ ಗ್ಯಾಸು. ಸಿಂಕ್ ಇಲ್ಲಿ ಬರುತ್ತೆ, ಬಟ್ ಯುಟಿಲಿಟಿ ಆಚೆ ಕಡೆ ಇರುತ್ತೆ. ಇಲ್ಲೊಂದು ಕಿಟಕಿ ಇಡ್ಸ್ಕೊಳ್ಳೋ ನನಗೆ ಪ್ರಾವಿಷನ್ ಇತ್ತು, ಬಟ್ ನಾನು ಬೇಡ ಅಂತ ಹೇಳಿದೆ, ಯಾಕಂದರೆ ಕಬರ್ಡ್ಸ್ ಮಾಡ್ಸೋಕ್ಕೆ ಈಸಿ ಆಗುತ್ತೆ. ಇದು ಡೋರು ಹೊರಗಡೆ ಹೋಗೋಕ್ಕೆ ಇಲ್ಲಿ ಯುಟಿಲಿಟಿ ಮಾಡಿಸ್ತಾ ಇದ್ದೀವಿ. ಕಿಚನ್ ತುಂಬ ಪ್ಲ್ಯಾನ್ಸ್ ಇದೆ, ಏನೇನೋ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂತ ಹೇಳಿ. ಈಗ ಲಿವಿಂಗ್ ಏರಿಯಾದಿಂದ ನೆಕ್ಸ್ಟು ಇಲ್ಲಿ ಒಂದು ನೋಡಿ, ಇಲ್ಲಿಂದ ಗೊತ್ತಾಗತ್ತೆ ನಿಮ್ಗೊಂದು ರೂಮ್ ಕಾಣಿಸ್ತಲ್ವಾ? ಇಲ್ಲಿ ಪಿಲ್ಲರ್ ಅಡ್ಡ ಬಂದಿದೆ. ಇದು ಒಂದು ರೂಮು, ಇದು ನನ್ನ ಆಫೀಸ್. ನನಗೊಂದು ವರ್ಕಿಂಗ್ ಸ್ಪೇಸ್ ಬೇಕಲ್ವಾ, ಡಿಸ್ಟರ್ಬ್ ಮಾಡಿಕೊಂಡು ಯಾವಾಗಲೂ ಯಾರಾದರೂ ಇದ್ದರೆ ಅಲ್ಲೇ ಕುತ್ಕೊಳ್ಳೋದು, ಲ್ಯಾಪ್ಟಾಪ್ ಇಟ್ಕೊಂಡು ಮಾಡೋದು ಬೇಡ ಅಂದ್ಕೊಂಡು ನಾನು ಒಂದು ವರ್ಕಿಂಗ್ ಸ್ಪೇಸ್ ಅಂತಲೇ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದೊಂದು ರೂಮು. ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ, ಅಥವಾ ನಾ ಏನೋ ತೋರಿಸ್ಬೇಕು ಅಂತಂದಾಗ, ಅಥವಾ ಏನೋ ಎಡಿಟಿಂಗ್ ಮಾಡೋಕ್ಕೆ ಕುತ್ಕೊಂಡಾಗ ನನಗೂ ಒಂದು ಪ್ರೈವಸಿ ಬೇಕು, ಸೌಂಡ್ ಪ್ರೂಫ್ ಇದ್ದರೆ ಒಳ್ಳೆಯದು. ಬಟ್ ನೀವು ಕೇಳಿಸ್ಕೊಳ್ತಾ ಇದ್ದೀರಲ್ಲ, ಈ ಪರಿಸರದ ಸ ಇಲ್ಲಿ ಶಬ್ದ ಚೆನ್ನಾಗೇ ಇದೆ, ನಮ್ಗೆ ಯಾವುದು ವೆಹಿಕಲ್ ಡಿಸ್ಟರ್ಬೆನ್ಸ್ ಇರಲ್ಲ. ಹಾಗಾಗಿ ಆಫೀಸ್ ಬರುತ್ತೆ. ಆಫೀಸಿನ ಆಪೋಸಿಟಲ್ಲಿ ನೋಡಿ ಇದಿಷ್ಟು ಸ್ಪೇಸ್ ಆದಮೇಲೆ ಇಲ್ಲಿ ಡೋರ್ ಬರುತ್ತೆ, ಬೆಡ್ರೂಮ್ ಡೋರ್ ಇದು. ಇದು ಮಾಸ್ಟರ್ ಬೆಡ್ರೂಮ್. ಇದು ಕೂಡ ತುಂಬ ದೊಡ್ಡದು, ಟ್ವೆಂಟಿ ಒನ್ ಬೈ ಫಿಫ್ಟಿನ ಎಷ್ಟೋ ಇತ್ತು ಮೋಸ್ಟ್ಲಿ. ಇಲ್ಲೊಂದು ದೊಡ್ಡ ಕಿಟಕಿ ಬರುತ್ತೆ, ಇದು ಮಾಸ್ಟರ್ ಬೆಡ್ರೂಮ್ ವಿಂಡೋ ಇದು. ಕಾಟ್ ಇಲ್ಲಿ ಬರುತ್ತೆ. ನಾನು ಕಾಟ್ ಸ್ವಲ್ಪ ಅಟ್ಯಾಚ್ ಮಾಡಿಸ್ಬಿಟ್ಟಿದ್ದೀನಿ. ಇದೇನು ಗೋಡೆ ಅಂದರೆ ಹೇಳ್ತೀನಿ. ಫಸ್ಟು ಇಲ್ಲೊಂದು ಚಿಕ್ಕ ರೂಮ್ ಬರುತ್ತೆ ನೋಡಿ, ಇದು ಡ್ರೆಸ್ಸಿಂಗ್ ರೂಮು. ಡ್ರೆಸ್ಸಿಂಗ್ ಟೇಬಲ್ ಅಂದರೆ ಮಿರರೆಲ್ಲ ಹಾಕ್ಸ್ಬಿಟ್ಟು ನನಗೇನು ಐಟಮ್ಸ್ ಬೇಕು ಎಲ್ಲ ಸಪ್ರೇಟ್ ಅಲ್ಲಿ ಇಲ್ಲಿ ಹಾಕೋದಕ್ಕಿಂತ ವಾರ್ಡ್ರೋಬಲ್ಲಿ ವಾರ್ಡ್ರೋಬಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಇಲ್ಲಿ ಸಪ್ರೇಟಾಗಿ ಇಟ್ಕೊಂಡ್ಬಿಡೋಣ ಅಂದ್ಕೊಂಡು ಇದು ಒಂದು ಡ್ರೆಸ್ಸಿಂಗ್ ರೂಮ್ ಮಾಡಿಸಿರೋದು. ಇದು attach toilet bathroom, ten by six five ಇದೆ ಇದು ಅಷ್ಟೇ. ನೋಡ್ತಾ ಹೋಗಿ, ತುಂಬ ದೊಡ್ಡದಿಲ್ಲ, ಹಂಗಾಗಿ ನಿಮಗೆ ಅದು ದೊಡ್ಡದಂತ ಅನ್ಸ್ಬೋದು ನಾ ಹೇಳುವಾಗ, ಬಟ್ ಅಷ್ಟು ದೊಡ್ಡದಿಲ್ಲ. ಇದೇನು ಗೊತ್ತಾ, ವಾಕ್ ಇನ್ ವಾರ್ಡ್ರೋಬ್ ಮಾಡ್ಸೋಣ ಅಂತ. ಲೆಫ್ಟ್ ಆ್ಯಂಡ್ ರೈಟ್ ಎರಡೂ ಸೈಡ್ ವಾರ್ಡ್ರೋಬ್ಸ್ ಬರುತ್ತೆ, ಅಲ್ಲೂ ಕೂಡ ವಾರ್ಡ್ರೋಬ್ ಬರುತ್ತೆ. ಇಲ್ಲಿ ಈ ಗೋಡೆಗೆ ಒಂದು ಮಿರರ್ ಬರುತ್ತೆ. ಸೊ ಇದು ವಾಕ್ ಇನ್ ವಾರ್ಡ್ರೋಬ್. ಸೊ ಏನಾಗುತ್ತೆ ಅಂದರೆ ಬಟ್ಟೆಗಳು ಜಾಸ್ತಿ ಇರುತ್ತೆ, ಎರಡೂ ಸೈಡ್ ಇದ್ದರೆ ಓಡಾಡೋಕ್ಕೂ ಸ್ಪೇಷಿಯಸ್ ಆಗಿ ಬೇಕು ಅಂತಲೇ ಸ್ವಲ್ಪ ಜಾಸ್ತಿ ಜಾಗ ಬಿಟ್ಟಿದ್ದೀವಿ ನಾವಿಲ್ಲಿ. ಆ ಕಡೆ ಈ ಕಡೆ ಎರಡೂ ಕಡೆ ವಾರ್ಡ್ರೋಬ್, ಸೆಂಟ್ರಿಗೆ ವಾಕ್ ಇನ್ ಸ್ಪೇಸ್ ಇದೆ. ಬನ್ನಿ. ಹಾಗೆ ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ. ಇದು ಆ್ಯಕ್ಚುಲಿ ಒಂದು ಗೆಸ್ಟ್ ರೂಮ್ ಅಥವಾ ನಮ್ಮಮ್ಮ ಬಂದಾಗ ಇರೋಕ್ಕೆ, ಅಥವಾ ನಮ್ಮಮ್ಮ ಮುಂದೆ ಮನ್ಸು ಮಾಡಿ ತುಂಬ ಏಜ್ ಆದಮೇಲೆ ಬರ್ತೀನಿ ಅಂದರೆ ಬಂದಿರ್ಬೋದು. ಸೊ ಒಂದು ಆಪ್ಷನ್, ಅಮ್ಮ ಬಂದಿರ್ತೀನಿ ಅಂದರೂ ಕೂಡ ಒಂದು ಸ್ಪೇಸ್ ಪ್ರೈವಸಿ ಬೇಕಲ್ವಾ, ಹಾಗಾಗಿ ಒಂದು ರೂಮ್ನ ಕೆಳಗಡೆ ಕಟ್ಸಿದ್ದೀವಿ. ಏನಕ್ಕೆ ಅಂದರೆ ವಯಸ್ಸಾದವರು, ಈಗ ನಾನು ಮುಂಚೆ ಈಗ ಒನ್ ಇಯರ್ ಬ್ಯಾಕ್ ನೋಡಿ ಯೋಚನೆ ಮಾಡಿದ್ರೆ ನಮ್ಮ ಅತ್ತೆ ಇದ್ದರು, ನಮ್ಮಮ್ಮ ಇದ್ದಾರೆ. ಸೊ ನಾವು ಅವರಿಬ್ಬರಲ್ಲಿ ಯಾರೇ ಬಂದರೂ ನಮ್ಮನೇಲಿ ಉಳ್ಕೊಳ್ಳೋಕ್ಕೆ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಅತ್ತೆ ತೀರ್ಕೊಂಡು ಹೋದರು. ಈಗ ಅಮ್ಮನಿಗೊಂದು ಅನುಕೂಲ ಇದೆ, ಬಂದರೆ ಉಳ್ಕೊಳ್ಳೋಕ್ಕೂ ಆಗುತ್ತೆ, ಅಥವಾ ಇಲ್ಲೇ ಇರ್ತೀನಿ ಅಂತ ಬಂದ್ರೂ ಒಂದು ಸ್ವಲ್ಪ ದಿವಸ ಅವರು ಪರ್ಮನೆಂಟಾಗಂತೂ ಇರಲ್ಲ, ಎಲ್ಲೂ ಬೇಜಾರು ಕಳ್ಕೊಂಡು ಹೋಗ್ಬೋದು. ಒಂದು ರೂಮ್ ಎಕ್ಸ್ಟ್ರಾ ಇದೆ. ಇದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಬರುತ್ತೆ. ಇಲ್ಲೊಂದು ವಿಂಡೋ ಆ್ಯಕ್ಚುಲಿ ದೊಡ್ಡದು ಹೇಳಿದ್ದು, ಕಟ್ ಮಾಡಿಸ್ತಾ ಇದ್ದಾರೆ. ಮತ್ತೆ ಇದು ಟಾಯ್ಲೆಟ್ ಕಮ್ ಬಾತ್ರೂಮ್. ಇಲ್ಲಿಗೆ ಮುಗೀತು. ಇದು ಹಿಂದ್ಗಡೆ ಡೋರು. ಹಾಗೆ ಇಲ್ಲಿ ಮು ಮನೆ ಮುಗಿಲಿಲ್ಲ, ಸೆವೆನ್ ಫೀಟ್ ಬರುತ್ತೆ ಯುಟಿಲಿಟಿ. ಸೆವೆನ್ ಫೀಟಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಬಿಟ್ಟು ಈ ಕಡೆ ಕಾಮನ್ ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್ ಬರುತ್ತೆ. ಅಂದರೆ ಯಾರೇ ಬಂದರೂ ಮನೇಲಿ ಗೆಸ್ಟ್ ಯೂಸ್ ಮಾಡೋಕ್ಕೆ ಅಂತ ಒಂದು ಕಾಮನ್ ಟಾಯ್ಲೆಟು ಬಾತ್ರೂಮ್ ಈ ಕಡೆ ಬರುತ್ತೆ. ಹಾಗೆ ವಾಷಿಂಗ್ ಮಿಷಿನ್ ಏರಿಯಾ ಈ ಕಡೆ ಬರುತ್ತೆ. ಸೆವೆನ್ ಫೀಟ್ ಇರೋದ್ರಿಂದ ತುಂಬ ದೊಡ್ಡ ಸ್ಪೇಸ್ ಸಿಗುತ್ತೆ ನಮಗೆ ಬಟ್ಟೆ ಒಣಗಾಕ್ಲಿಕ್ಕೆ ಮಾಡಲಿಕ್ಕೆ. ಹಾಗೆ ಅಲ್ಲಿ ತನಕನೂ ಕಾಂಪೌಂಡ್ ಬರುತ್ತೆ, ಅದು ಕೂಡ ನಮ್ಮದೇ ಸ್ಪೇಸು. ಬಟ್ ಆ ಸ್ಪೇಸ್ನ ನಾನು ಗಾರ್ಡನ್ ಥರ ಯೂಸ್ ಮಾಡ್ಕೋತೀನಿ. ತುಂಬ ಗಿಡಗಳನ್ನು ಹಾಕೋಕ್ಕಲ್ಲ, ಅಟ್ಲೀಸ್ಟ್ ಕುತ್ಕೊಂಡು ಎಲ್ಲರೂ ಬಂದಾಗ ಊಟ ಮಾಡಲಿಕ್ಕೆ ಅದಕ್ಕೆ ಅಂತೇಳಿ. Because ಈ ಮರಗಳಿರೋದ್ರಿಂದ ಬ್ಯೂಟಿಫುಲ್ಲಾಗಿದೆ ಈ ಜಾಗ. ಸೊ ಆ ಥರ ಯೂಸ್ ಮಾಡ್ಕೋಬೇಕು. ಒಂದು ಪಾರ್ಟಿ ಆ್ಯಂಬಿಯನ್ಸ್ ಇದೆ. ನಾವೆಲ್ಲ ಪಾರ್ಟಿ ಪೀಪಲ್ ಅಲ್ಲ, ಬಟ್ ಅಟ್ಲೀಸ್ಟ್ ಎಲ್ಲರೂ ಸೇರ್ಕೊಂಡಾಗ ಬೆಳದಿಂಗ್ಳು ಊಟ ಮಾಡೋಕ್ಕೋ ಏನಕ್ಕೋ ಒಟ್ಟು ಚೆನ್ನಾಗಿರುತ್ತೆ ಅಂದ್ಕೊಂಡು ಆ ಸ್ಪೇಸ್ನ ಯೂಸ್ ಮಾಡ್ಕೊಳ್ತೀವಿ. ಸೊ ಇಲ್ಲಿ ಯುಟಿಲಿಟಿ ಸೆವೆನ್ ಫೀಟ್ ಬರುತ್ತೆ. ಯುಟಿಲಿಟಿಗೆ ಇನ್ನೂ ಕಾಂಪೌಂಡ್ ಹಾಕಿಲ್ಲ, ಬೇಸ್ಮೆಂಟ್ ಹಾಕಿಲ್ಲ, ಸೊ ನಿಮ್ಗದು ಈಗ ಗೊತ್ತಾಗಲ್ಲ. ನೋಡಿದ್ರಲ್ಲ ಹೇಗನ್ನಿಸ್ತು? ಅಥವಾ ನಿಮ್ಗೇನಾದರೂ ಐಡಿಯಾ ಶೇರ್ ಮಾಡದಿದ್ರೆ ಮಾಡಿ, ಏನಾದರೂ ಹೇಳಬೇಕು ಅಂತಿದ್ರು ಕೂಡ ಡೆಫಿನೆಟ್ಲಿ ಶೇರ್ ಮಾಡ್ಕೋಬೋದು. Most welcome.
pooja ರೂಮಲ್ಲಿ ನಮ್ಮಲ್ಲಿ ನಾವು ಕೂತು pooje ಮಾಡಬೇಕು, ಅದೇ ರೀತಿಯೇ ನಾನು ಸ್ಲ್ಯಾಬ್ ಹಾಕ್ಸೋದು. ಪೂರ್ತಿ ಸ್ಲ್ಯಾಬ್ ಹಾಕ್ಸಿದ್ಮೇಲೆ ಮೇಲೆ ಮಂಟಪದ ಥರ ಪೂರ್ತಿ ಮಾಡಿಸ್ಬೇಡ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಇಲ್ಲಿ ನೋಡಿದ್ರಲ್ಲ, ಈ ಸ್ಟೇರ್ ಕೇಸ್ ಬಂದಿದೆಯಲ್ಲ, ಈ ಸ್ಟೇರ್ ಕೇಸ್ ಪಕ್ಕಕ್ಕೆ ಈ ಗೋಡೆ ಖಾಲಿ ಸಿಕ್ಕುತ್ತೆ ನಮ್ಗೆ ಇಷ್ಟು. ಈ ಗೋಡೆನ ನಾನು ಒಂದು ನಿಮಗೆಲ್ಲ ನಂಗೆ ಅದು ಹೆಸರೇ ಗೊತ್ತಾಗ್ತಾಯಿಲ್ಲ, ಒಂದು ರೆಡಿ ಒಂದು ಟೇಬಲ್ ಥರ, ಟೇಬಲನ್ನು ಫಿಕ್ಸ್ ಮಾಡಿಸ್ಬಿಡ್ತೀನಿ. ಅದು ಮಂಟಪ ಥರ ಮಾಡಿಸಿಟ್ರೆ ಗಣಪತಿ ಕೂರ್ಸೋಕ್ಕೂ ವರಮಹಾಲಕ್ಷ್ಮಿ pooje ಮಾಡೋಕ್ಕೂ ಚೆನ್ನಾಗಿರುತ್ತೆ ಈ ಸ್ಪೇಸ್ ಅಂತ ಅಂದ್ಕೊಂಡಿದ್ದೀನಿ. ಕೇಳಿದಾಗ vastu ಪ್ರಕಾರ ನಾವು ಅಲ್ಲಿ pooje ಮಾಡ್ಬೋದು, ಏನು ತಪ್ಪಿಲ್ಲ. ಅದು ಆ ಕಡೆ ಯಾವುದೋ ಬಾತ್ರೂಮ್ಗೆ ಅಟ್ಯಾಚ್ ಇಲ್ಲದೆ ಇರೋದ್ರಿಂದ ನಾವು ಅಲ್ಲಿ pooje ಮಾಡ್ಬೋದು ಅಂತ ಗೊತ್ತಾಯಿತು. ಸೊ ಅಲ್ಲಿ ನಾನು ಆ ಸ್ಪೇಸ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸ್ಟೇರ್ ಕೇಸು, ಸ್ಟೇರ್ ಕೇಸ್ ಡೈರೆಕ್ಟಾಗಿ ಮೇಲೆ ಹೋಗಲ್ಲ, ಹಿಂಗಿಂದ ಹತ್ಬಿಟ್ಟು ಮತ್ತೆ ಸ್ಟೇರ್ಕೇ ಈ ಸ್ಟೆಪ್ಸ್ ಬರುತ್ತೆ. ಅದಾದಮೇಲೆ ಈ ಸ್ಟೋರ್ ರೂಮ್ ಮೇಲೆ ನಾವು ವಾಕ್ ಮಾಡ್ತೀವಿ ಬ್ರಿಡ್ಜ್ ಥರ. Then ಈ ಕಡೆ ಹೋಗ್ಬಿಟ್ಟು ಮೇಲೆ ಎರಡು ಬೆಡ್ರೂಮ್ ಬರುತ್ತೆ ಫಸ್ಟ್ ಫ್ಲೋರಲ್ಲಿ. ಈ ಮಾಸ್ಟರ್ ಬೆಡ್ರೂಮ್ ಮೇಲೆ ಸೇಮ್ ರೆಪ್ಲಿಕಾ ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಪಕ್ಕಕ್ಕೆ ಇನ್ನೊಂದು ಗೆಸ್ಟ್ ರೂಮ್ ಬರುತ್ತೆ, ಮಗನ ರೂಮು ಮೇಲೆ, ಈ ಕಡೆ ಒಂದು ಗೆಸ್ಟ್ ರೂಮ್ ಇರುತ್ತೆ. ಸೊ ಫೋರ್ ಬೆಡ್ರೂಮ್ ಬರುತ್ತೆ, ಫೋರ್ ಬೆಡ್ರೂಮ್ಸ್ ಬರುತ್ತೆ. ಹಾಗೆ ಮೇಲ್ಗಡೆ ತುಂಬ ಹಾಲ್ ಅದು ಇದು ಅಂತೆಲ್ಲ ಕಟ್ಸಲ್ಲ, ತುಂಬ ಸ್ಪೇಸ್ನ ಖಾಲಿ ಸ್ಪೇಸ್ ಇಟ್ಕೊಳ್ತಾ ಇದ್ವಿ. ಬಿಸಿಲು ಬೀಳಬೇಕು, ಹಾಗೆ ಸ್ವಲ್ಪ ಬಾಲ್ಕನಿ ಫೀಲಿಂಗ್ ಬರಬೇಕು ಅಂತೇಳಿ ಮೇಲ್ ಸ್ಪೇಸ್ ಇಟ್ಕೊಳ್ತಾ ಇದ್ದೀವಿ. ದೇವ್ರ ಮನೆಯಲ್ಲಿ ಈ ವಾಲ್ ಈ ಕಡೆಯಿಂದ ತೋರಿಸ್ತೀನಿ. ಇದು ದೇವ್ರ ಮನೆ ಬಾಗ್ಲಲ್ವಾ, ಈ ಸ್ಪೇಸು ಈ ಸ್ಪೇಸ್ ಎರಡೂ ಸ್ಪೇಸ್ನು ಫುಲ್ ಲಾಂಗ್ ಕಬರ್ಡ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. pooje ಸಾಮಾನು ಏನಿದ್ರು ಇದರಲ್ಲಿ ಹೋಗ್ಬಿಡ್ಬೇಕು. ನಾ ಮತ್ತೆ ಇಲ್ಲಿ ಏನು ಕಟ್ಟೆ ಹಾಕಿಸ್ತೀವಲ್ಲ, ಈ ಕಟ್ಟೆ ಕೆಳಗೆಲ್ಲ ಇಟ್ಕೊಳ್ಳೋದು ಮಾಡೋದು ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಷ್ಟು ಅಂತ ಹೇಳಿ ಆ ಯೋಚನೆ ಮಾಡಿದ್ದೀನಿ. ಹಾಗೆ ಇಲ್ಲಿ ಕಿಚನ್ಗೆ ಹೋದರೆ ಕಿಚನ್ ಸ್ಲ್ಯಾಬ್ ಏನು ಮಾಡಿಸ್ತೀನಲ್ಲ, ಈ ಫ್ರಿಜ್ಗೂ ಅಲ್ಲೇ ಸ್ಪೇಸ್ ಬರುತ್ತೆ. ಕಿಚನ್ ಸ್ಲ್ಯಾಬ್ ಮೇಲೇ ಒಳಕಲ್ಲು ಹಾಕ್ಸ್ಬೇಡ ಅಂತ ಯೋಚನೆ ಇದೆ. ಅದು ಏನೋ ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಬೇರೆ ಥಾಟ್ಸ್ ಇದೆ. ಆ ಕಿಟಕಿ ಹತ್ರ ಗ್ಯಾಸ್ ಸ್ಲ್ಯಾಬ್ ಮಾಡಿಸಿ ಸ್ವಲ್ಪ ಡಿಫ್ರೆಂಟಾಗೆ ಮಾಡಿಸ್ತಾ ಇದ್ದೀನಿ ನಾನು. ನಿಮಗೆ ಮಾಡಿಸಿದ ಮೇಲೆ ಒಂದು ಐಡಿಯಾ ಬರುತ್ತೆ ಹೇಗೆ ಅಂತ. ಮನೆಗೆ ಬಂದ ತಕ್ಷಣ ಲಿವಿಂಗ್ ಏರಿಯಾಗೆ ಬರಬಾರ್ದು, ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಒಂದು ಸಿಟ್ಔಟ್ ಏರಿಯಾ ಬಂತಿದ್ದು. ಹಾಗೆ ಮನೆ ಬಾಗಿಲು ತೆಗೆದ ತಕ್ಷಣ ಸ್ಟೆಪ್ಸ್ ಬರಬಾರ್ದು, ಅದು ಕೂಡ ನಂಗೆ ಒಂದು ಕಾನ್ಸೆಪ್ಟ್ ಆಗಿತ್ತು. ಈಗ ಇಲ್ಲಿ ನಿಂತಿದ್ದೀವಲ್ಲ, ಇಲ್ಲಿಂದ ಅಲ್ಲಿ ತನಕನೂ ಸ್ಪೇಸ್ ಇದೆ. ಅಟ್ಲೀಸ್ಟ್ ನಾವು ಒಂದು ರಂಗೋಲಿ ಇಲ್ಲೂ ಹಾಕ್ಬೋದು. ಹಾಗೆ ಅಲ್ಲಿ ನೋಡಿ, ಅಲ್ಲಿ ತನಕನೂ ಕಾಂಪೌಂಡ್ ಬರುತ್ತೆ. ಅದಿಷ್ಟು ಸ್ಪೇಸ್ ಸಿಕ್ಕಿರೋದ್ರಿಂದ ನಾವು ಇಲ್ಲಿ ಒಂದು ತುಳಸಿ ಕಟ್ಟೆ ಸೆಂಟ್ರಿಗೆ ಹಾಕಿದ್ರೆ ನಾವು ಪ್ರದಕ್ಷಿಣೆ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಆ ಒಂದು ನನಗೆ ಅವಕಾಶ ಈಗಿರೋ ಮನೇಲಿ ಸಿಕ್ಕಿಲ್ಲ, ಬಟ್ ನನಗೆ ಆಸೆ ಇದೆ ಪ್ರದಕ್ಷಿಣೆ ಹಾಕೋ ಥರ ತುಳಸಿ ಗಿಡ ಹಾಕ್ಕೋಬೇಕು, ತುಳಸಿ ಕಟ್ಟೆ ಹಾಕಬೇಕು ಅಂತ. ಇದು ಪುಟ್ಟ ಕಟ್ಟೆ, ಈ ಕಡೆ ದೊಡ್ಡ ಕಟ್ಟೆ.
ಕಲ್ಲು ಜಾಸ್ತಿ ಯೂಸ್ ಮಾಡೋಣ, ಹಂಚು ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗತ್ತೆ. ಹಾಗೆ ವಾತಾವರಣ ನೋಡಿ ಎಷ್ಟು ಖುಷಿ ಆಗುತ್ತೆ. ಇಲ್ಲೇನು ನಿಮ್ಗೆ ಮನೆ ಕಾಣಿಸೋದಿಲ್ಲ, ಇದು ಸೆಂಟ್ರಿಗೆ ಆ ಮನೆ ಮತ್ತು ನಮ್ಮ ಲೇಔಟ್ ಮಧ್ಯದಲ್ಲಿ ತೋಟ ಬರುತ್ತೆ, ಅಡಿಕೆ ತೋಟ. ಸೊ ಈ ಗಿಡಗಳು, ಈ ಅಡಿಕೆ ಗಿಡ ಒಂದು ಎರಡು ಮೂರು ವರ್ಷಕ್ಕೆ ದೊಡ್ಡದಾಗ್ಬಿಡುತ್ತೆ. ಅದು ದೊಡ್ಡದಾದ ತಕ್ಷಣ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ನಮ್ಗೆ ಸ್ಪೇಸು. ಹಾಗೆ ಈ ನೇಚರು, ಈ ಆ್ಯಂಬಿಯನ್ಸ್ ನೋಡ್ತಾ ಇದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಕಡೆ ತೋಟ ಇದೆ, ಎದುರಿಗೆ ನಮ್ಮ ಗಾರ್ಡನ್ ಬರುತ್ತೆ, ರೈಟ್ ಸೈಡಿಗೆ ತೋಟ ಬರುತ್ತೆ. ಸೊ ಒಂದು ಫಸ್ಟ್ ಫ್ಲೋರಲ್ಲಿ ನಿಂತ್ಕೊಂಡು ನೋಡಿದಾಗ ಒಂದು ಬ್ಯೂಟಿಫುಲ್ ವ್ಯೂ ಸಿಗೋದಂತೂ ಗ್ಯಾರಂಟಿ. ಅದೇನು ವ್ಯೂ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಉಸಿರಾಡೋಕೆ ಒಳ್ಳೆ ಗಾಳಿ, ಬೆಳಕು, ಸಿಕ್ಕಾಪಟ್ಟೆ ಖುಷಿಯಾಗಿ ಅಂತೂ ಪರಿಸರದ ಮಧ್ಯೆ ಬದುಕ್ಬೋದು ಅಂತ ಒಂದು ಆಸೆ ಇದೆ. ಈ ಆಸೆಯಿಂದನೇ ಇದನ್ನೆಲ್ಲ ಕಟ್ಸಿದ್ದು. ನೋಡೋಣ, ಇಲ್ಲಿ ಪ್ಲ್ಯಾನ್ ಮಾಡಿದ ಉದ್ದೇಶನೇ ಅದೇ. ನಿಮಗೆಲ್ಲ ಹೇಗನ್ನಿಸ್ತು ಈ ಪ್ಲ್ಯಾನ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನೂ ತಿಳಿಸಿ. ಓಕೆ,
ಅಲ್ಲೇ ಐತಲ್ಲ.
ನೋಡ್ಬೋದು ಬಸಳೆ ಸೊಪ್ಪಿನ ಗಿಡ, ವಿಳೆದೆಲೆ ಬಳ್ಳಿ,
ಪುದೀನ ಸೊಪ್ಪು ಅಲ್ಲೇ.
ದಾಸವಾಳದ ಗಿಡ ಸಿಕ್ಕಾಪಟ್ಟೆ ಮತ್ತೆ ಪಾರ್ಥೇನಿಯಂ ಬೆಳೆದಿದೆ, ಮತ್ತೆ clean ಮಾಡ್ಬೇಕೀಗ. ಇದೇನು ಕಂಟಿನ್ಯೂಸ್ ಪ್ರಾಸೆಸ್ ಅನ್ಕೋತೀನಿ, ಇದು ಮಾಡ್ತಾನೆ ಇರಬೇಕು. ನಾವು ಇಲ್ಲಿಗೆ ಬರೋ ತನಕನೂ ಹಂಡ್ರೆಡ್ ಪರ್ಸೆಂಟ್ ಇದು ಸರಿ ಹೋಗಲ್ಲ. ಪಾರಿಜಾತದ ಗಿಡ, ಕರ್ಬೇವಿನ ಗಿಡ, ಇದೊಂದು ಕರ್ಬೇವು, ಇದು ಹೋಯ್ತಿದು. ಈ ನಿಂಬೆ ಗಿಡ ತುಂಬ ಚೆನ್ನಾಗಿ ಬಂತು. ಹಾಗೆ ದುಂಡ್ಮಲ್ಗೆ ಗಿಡ ನನಗೆ ಇದು ಹೋಗುತ್ತಾ ಬರುತ್ತಾ ನಮಗಿತ್ತು, ತುಂಬ ಚೆನ್ನಾಗಿ ಬಂದಿದೆ ದುಂಡ್ಮಲ್ಗೆ ಗಿಡ. ಇದು ನೋಡ್ರಿ, ಇದು ನಿತ್ಯ ಮಲ್ಲಿಗೆ, ಇದು ಇದು ಶೋ ಪ್ಲಾಂಟ್. ಇದು ಮುಳುಗಾಯಿ ನೋಡ್ರಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇನ್ನೂ ಸಿಕ್ಕಾಪಟ್ಟೆ ಸ್ಪೇಸ್ ಇದೆ. ಇಲ್ಲಿಗೆ ಬರೋ ತನಕ ಹಂಡ್ರೆಡ್ ಪರ್ಸೆಂಟ್ ಇದು ಒಳ್ಳೆ ಗಾರ್ಡನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಂದಮೇಲೆ ನಾವು ಮುಟ್ಕೋಬೇಕು, ಸ್ಟಾರ್ಟ್ ಮಾಡ್ಕೋಬೇಕು.